Friends, welcome back to my channel. ನಾನು ನಿಮ್ಮ ಸುಮಾ. ನಾನಿವತ್ತು ನಿಮಗೆ ಆಲ್ರೆಡಿ 8 ದಿನ ಆಗೋಯ್ತು ಫ್ರೆಂಡ್ಸ್ ವೀಡಿಯೋ ಹಾಕಿ, ವೀಡಿಯೋನೇ ಹಾಕಿಲ್ಲ. ಬಟ್ ಏನು ಗೊತ್ತು, ಒಂದು ಕಟ್ಟಿಂಗ್ ವೀಡಿಯೋ ತೋರಿಸೋಣ ಅಂದರೆ ನನ್ನ ಹತ್ರ ಟ್ರೈಪೋಡ್ ಇಲ್ಲ. ಬಟ್ ನೋಡೋಣ, ನಾವು ಹೋಗ್ತೀವೋ ಬೆಂಗಳೂರಿಗೆ ಇಲ್ವೋ ಅನ್ನೋದೇ ನನಗೆ ಯಾಕೋ ಗ್ಯಾರಂಟಿ ಇಲ್ಲ ಅನ್ನಿಸ್ತೈತೆ. ಹಂಗಾಗಿ ನೋಡೋಣ, ಆನ್ಲೈನಲ್ಲಿ ಬರೀ ಹೆಡ್ ಮಾತ್ರ, ಅಂದರೆ ರಿಂಗ್ ಲೈಟ್ದು ಮೊಬೈಲ್ ಫಿಕ್ಸ್ ಮಾಡ್ಕೊಳಕ್ಕೆ ಬರುತ್ತಲ್ಲ, ಅಷ್ಟು ಮಾತ್ರ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ನೋಡೋಣ, ಹೋಗ್ತೀವೋ ಹೋಗಲ್ಲ ಅನ್ನೋದು ಇನ್ನೂ ಅಷ್ಟು ಕನ್ಫರ್ಮೇಷನ್ ಇಲ್ಲ. ಹಂಗಾಗಿ ನಾನು ಅಂಗಡಿಯಲ್ಲಿ ನೋಡಿ ಚೆನ್ನಾಗಿರೋದು ತೊಗೋಬೇಕು ಟ್ರೈಪೋಡು ಅಂತ. ಯಾಕೆಂದರೆ ಇವಾಗ ನೋಡಿ ತೊಗೊಂಡು ಅಷ್ಟು 600 700 ಇನ್ವೆಸ್ಟ್ ಮಾಡಿರ್ತೀವಿ. ಬಟ್ ಹಿಂಗೆ ಈ ಥರ ಮುರಿದೋದ್ರೆ ಮತ್ತೆ ಯಾರು ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡ್ತಾಯಿರ್ತಾರೆ. ಒಂದು ಸಲ ಇನ್ವೆಸ್ಟ್ ಮಾಡಿ ಒಂದು ಸ್ವಲ್ಪ ಕಾಸ್ಟ್ಲಿದೆ ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಬೆಂಗ್ಳೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದು ಯಾಕೋ ಹೋಗೋಕ್ಕೆ ಆಗ್ತಾಯಿಲ್ಲ. ಅದೇ ಮೆಟೀರಿಯಲ್ಗಳು ತರಬೇಕು, ನನಗೂ ಸ್ವಲ್ಪ ಮೆಟೀರಿಯಲ್ಗಳೆಲ್ಲ ಬೇಕು. ಮತ್ತು ಇನ್ನೊಂದು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಲ್ಲ, ತೊಗೋಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೂ ಬೆಂಗ್ಳೂರಿಗೆ ಹೋಗಬೇಕು. ಅದು ನನ್ನ ತೊಗೊಂಡ್ಮೇಲೆ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತೀನಿ ಏನು ಅಂತ, ಮುಂಚೆನೇ ಶೇರ್ನ ಮಾಡ್ಕೊಳ್ಳಲ್ಲ. ಬಟ್ ಹಂಗಾಗಿ ಇವತ್ತು ಇನ್ನೊಂದು ಡಿಸೈನ್ನ ಮಾಡಿದ್ದೆ. ಮತ್ತು ಇನ್ನೊಂದು ಎಡವಟ್ಟಾಗಿದೆ. ಅಂದರೆ ನಾನು ಆಲ್ರೆಡಿ ವಿಡಿಯೋ ಹಾಕಲ್ಲ ಅನ್ನೋಕ್ಕೂ ನಾನು ಆಲ್ರೆಡಿ ಹೋದ ವಾರ ಎಲ್ಲ ನನ್ನ ಮಗನಿಗೆ ಸ್ವಲ್ಪ ಫೀವರ್, I fever ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ನಾನು ಅಂಗಡಿಗೆ ರಜಾ ಹಾಕ್ಕೊಂಡಿದ್ದೆ. ಸ್ವಲ್ಪ ಮಕ್ಕಳನ್ನ ನೋಡ್ಕೋಬೇಕಲ್ವ ಕೇರಾಗಿ ಹುಷಾರು. ಈಗ ನಾವು ಅಂಗಡಿಗೆ ಬರೋದು, ಅವರೊಬ್ಬರೇ ಮನೇಲಿರೋದು, ನನ್ನ ಮಗಳು ಕ್ಲಾಸ್ಗೆ ಹೋಗ್ತಾಳೆ, ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರಲ್ವ. ಹಂಗಾಗಿ ನಾನು ಆ ಥರ ಹುಷಾರಿಲ್ಲದೆ ಇರೋ ಟೈಮಲ್ಲೆಲ್ಲ ಖಂಡಿತ ನೆಗ್ಲೆಕ್ಟ್ ಮಾಡಲ್ಲ. ಹಂಗಾಗಿ ಮನೆಯಲ್ಲೇ ಇದ್ದೆ 4 ದಿವಸ. ಅವನು ಸೋಮವಾರ ನಿನ್ನೆಯಿಂದ ಅವನು ಸ್ಕೂಲ್ಗೆ ಹೋದ. ಹಾಗಾಗಿ ನಾನು ನಿನ್ನೆಯಿಂದನೇ ಅಂಗಡಿಗೆ ಬರ್ತಾಯಿದ್ದೀನಿ. ಹಾಗಾಗಿ ನಿನ್ನೆ ಪಾಪ ಸಂಡೇ ಒಬ್ಬರು ತುಂಬ ಎಮರ್ಜೆನ್ಸಿ ಅಂತ ಬಂದುಬಿಟ್ಟು ನನಗೆ ಬ್ಲೌಸ್ನ ಕೊಟ್ಟೋದ್ರು. ಅದ್ರದ್ದು ಏನಾಯಿತು ಅಂತ ಕತೆ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ಬಟ್ ಬೇಗ ಬೇಗ ಆಯಿತು, ಬಟ್ ಆಗಲಿಲ್ಲ. ಅದೇನು ಅಂತ ನೋಡಿ, ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ, ಓಕೆನಾ? ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಅಷ್ಟರೊಳಗೆ. ಇದೊಂದು ಈ ಥರ ಕ್ಲಾತು ನೋಡಿ. ಇದು ನಾನು ಫಸ್ಟ್ ಇದು ಏನು ಅಂದ್ಕೊಂಡಿದ್ದೆ ಗೊತ್ತಾ ಫ್ರೆಂಡ್ಸ್, ನಾನು ಇದಕ್ಕೆ ವರ್ಕು ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರಲ್ವೋ, ಇದಕ್ಕೆ ಸುಮ್ಮನೆ ಅವ್ರಿಗೆ ಹೇಳ್ಬಿಟ್ಟು ಪೈಪಿಂಗ್ ಥರ ಇಟ್ಬಿಟ್ಟು ಬ್ಲೌಸ್ ಹೊಲಿಯೋಣ ಅಂತ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಶೇಪ್ ಬಂದ್ಬಿಟ್ಟು ಇದು ಒಂಥರ ಇಲ್ಲಿ ವಿ ಅಂದರೆ ಶಾರ್ಪ್ ವಿ ಎಲ್ಲ, ಇಲ್ಲಿ ಸ್ವಲ್ಪ ಶೇಪ ತೊಗೊಂಡಿದ್ದೀನಿ. ಹಾಗಾಗಿ ಈ ಥರ ಯು ಓಕೆ, ಇವ್ಗೆ ಸೆಟ್ ಆಗುತ್ತೆ. ಇದು ನೋಡಿ, ಈ ಥರ ನಾನು ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಮತ್ತು ಸ್ಯಾಟಿನ್ ಸ್ಟಿಚ್ ಹಾಕಿ ಈ ಥರ ಡಿಸೈನ್ನ ಮಾಡಿದ್ದೀನಿ. ಅವರು ಸ್ವಲ್ಪ ರೀಸನಬಲಾಗೆ ಮಾಡೋಕ್ಕೆ ಹೇಳಿದರು. ಇನ್ನೊಂದು ನಾನು ಒಂದು ಸಲ 1000ಗೆ ಹೇಳಿದ್ನಲ್ವ, ಅದು ಇದು 3 ಸ್ಯಾರಿ ಅವ್ರದ್ದೇ, ಮತ್ತು ಇನ್ನೊಂದು 2 ಪಿಂಕು ಮತ್ತು ಇದೊಂದು 3 ಸ್ಯಾರಿ ಕೊಟ್ಟಿದ್ದರು. ಅವ್ರಿಗೆ ಹೇಳಿದ್ದೀನಿ ಫೋನ್ ಮಾಡಿ ಆಗಿದೆ ಬಂದು ತೊಗೊಂಡೋಗಿ ಅಂತ, ಬರ್ತೀನಿ ಅಂತ ಹೇಳಿದ್ದಾರೆ. ಫ್ರಂಟಿಗೂ ಕೂಡ ಇದೇ ಥರ ಇಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ವೀಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ ನನಗೆ, ಬಟ್ ರಿಯಲಿಯಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂಥರ ಪ್ಯಾರೆಟ್ ಗ್ರೀನ್ ಅಂತ ನಿಮಗೆ ಅನ್ನಿಸ್ತಾ ಇದೆ, ಬಟ್ ಇದು ಪ್ಯಾರೆಟ್ ಗ್ರೀನ್ ಅಲ್ಲ, ಪಿಸ್ತಾ ಗ್ರೀನ್ ಬರುತ್ತಲ್ಲ, ಆ ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ಸಿಗೂ ಕೂಡ ನಾನು ಈ ಥರ ಹಾಕಿದ್ದೀನಿ. ಮತ್ತು ಇಲ್ಲಿ ಏನೋ ನಾನು ಬುಟ್ಟ ಬುಟ್ಟ ಇಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ತುಂಬ ಈ ಥರ ಜರಿ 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 ಇತ್ತಲ್ವ, ಹಾಗಾಗಿ ನಾನು ಬುಟ್ಟ ಏನು ಇಡೋಕ್ಕೆ ಹೋಗಲಿಲ್ಲ. ಈ ಥರ ಮಾಡಿದ್ದೀನಿ ಸ್ಲೀವ್ಸಿಗೆ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದಕ್ಕೆ ಅವರು ಈ ಥರ ಕೇಳಿದರು, ನಾನು ಹಂಗಾಗಿ ಈ ಥರನೇ ಮಾಡಿದ್ದೀನಿ. ನಾನು ಇವಾಗ ಜಾಸ್ತಿ ಎಲ್ಲಕ್ಕೂ ಇದೇ ಥರ ಇಷ್ಟಪಡ್ತಾ ಇದ್ದಾರೆ ಫ್ರೆಂಡ್ಸ್, ಹಾಗಾಗಿ ನಾನು ಇದೇ ಥರ ಮಾಡಿ ಕೊಡ್ತಾ ಇದ್ದೀನಿ. ಡಿಸೈನು ಬೇಕು ಅನ್ನೋರು ನನಗೆ ಹೇಳ್ಬಿಟ್ಟು ಹೋಗ್ತಾರೆ, ಆವಾಗ ನಾನು ಅವ್ರಿಗೆ ಆ ಥರ ಮಾಡಿಕೊಡ್ತೀನಿ. ಇವಂತೂ ಯಾಕೆ ಅಂದರೆ ಇದಕ್ಕೆ ನಾವು ಸ್ಟೋನ್ ಚೈನ್ ಹಾಕಿದ್ದೀವ, ಅದಕ್ಕೂ ಒಂದೊಂದು ಲೇಯರ್ ಹಾಕಿರ್ತೀವ, ಅದು ಜಡೆಗೆಲ್ಲ ಸಿಗಾಕೊಳ್ಳೋದು ಸ್ವಲ್ಪ ಇರಿಟೇಷನ್ ಮಾಡುತ್ತೆ. ಈ ಥರ ಆದರೆ ನಿಮಗೆ ಇರಿಟೇಷನ್ ಆಗಲ್ಲ. ಹಂಗಾಗಿ ಈ ಥರ ಇತ್ತು ಡಿಸೈನ್ ನೋಡಿ, ಎರಡು ಸೈಡು ಈ ಥರ ಇತ್ತು ಡಿಸೈನು. ಓಕೆನಾ, ಡಿಸೈನು ತುಂಬಾ ಚೆನ್ನಾಗಿದೆ. ಒಂದು ಶಾರ್ಟ್ಸು ಕೂಡ ಹಾಕೋಕ್ಕಾಗಲಿಲ್ಲ ನನಗೆ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಅಂತ ಹೇಳ್ಬೋದು. ಓಕೆನಾ. ಮತ್ತು ಇನ್ನೊಂದು, ಇದು ರಿಂಗ್ ಬಿಚ್ಚಿಲ್ಲ, ಸ್ಲೀವ್ಸ್ದು ರಿಂಗ್ ಬಿಚ್ಚಿಲ್ಲ. ನಿಮಗೆ ಇದು ವರ್ಕ್ ಮಾಡೋರ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಯಾಕೆ ಏನು ಎತ್ತ ಏನಾಗಿರ್ಬೋದು ಮಿಷನ್ ಅಂತ. ಇದು ನೋಡಿ ಫ್ರೆಂಡ್ಸ್, ಇದು ಅವರು ನನ್ನ ಹತ್ರ ಒಂದು ಡಿಸೈನ್ ಇತ್ತು, ಆ ಡಿಸೈನ್ನ ನೋಡಿ ಈ ಥರ ಗೊತ್ತಾಗ್ತಾ ಇದೆಯಲ್ವಾ, ಹತ್ರದಿಂದ ತೋರಿಸ್ತೀನಿ. ಇದಕ್ಕೂ ಕೂಡ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ನ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ ಅಂತ. ಅವರು ಬಂದುಬಿಟ್ಟು ಥ್ರೆಡ್ ಮಾಡ್ತೀವಲ್ವ ಪೈಪಿಂಗ್ ದಾರದಲ್ಲಿ, ಆ ಥರ ಹೇಳಿದರು. ಬಟ್ ನಾನು ಈ ಥರ ಅವ್ರಿಗೆ ಮಾಡಿ ಕೊಟ್ಟಿರೋವಂಥದ್ದು. ಇದು ಮಾತ್ರ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಫ್ರಂಟು ಬ್ಯಾಕು ಎರಡೂ ಸೈಡು ಮಾಡಿರೋವಂಥದ್ದು. ಇದು ನೋಡಿ ಹತ್ತಿರದಿಂದ ತೋರಿಸ್ತೀನಿ, ಈ ಥರ ಇದೆ ಡಿಸೈನು. ಡಿಸೈನ್ ಮಾತ್ರ ತುಂಬ ಪರ್ಫೆಕ್ಟಾಗಿ ಬಂದಿದೆ ಅಂತ ಕೂಡ ಹೇಳ್ಬೋದು. ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಇವಾಗ ಅಂದರೆ ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ ನಿಮಗೂ ತುಂಬ ಚೆನ್ನಾಗಿ ನಿಮ್ಮದು ಡಿಸೈನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಹೇಳ್ತಾ ಇಲ್ವಾ, ನಾನು ಮುಂಚೆನೇ ಹೇಳಿರೋ ಥರ ನಿಮಗೆ ನನ್ನ ಹತ್ರ ಮಾಡಿಸ್ಬೇಕು ಅನ್ನೋಂಗಿದ್ರೆ ಈ ನಂಬರಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು, ಕೊರಿಯರ್ ಮಾಡ್ಬೋದು. ಖಂಡಿತವಾಗ್ಲೂ ನಿಮಗೆ ಹ್ಯಾರಿ ವರ್ಕ್, ಕುಚ್ಚು, ಫಾಲ್ಸು, ಜಿಗ್ಜಾಗು ಎಲ್ಲ ಪ್ರತಿಯೊಂದು ಕೂಡ ನಾನು ನಿಮಗೆ ಮಾಡಿಸಿ ಮತ್ತು ನಿಮ್ಮ ಡ್ರೆಸ್ಗೆ ನಾನು ಕೊರಿಯರ್ ಮಾಡೋ ಅಂಥದ್ದು. ಮಾಡಿಸ್ಕೊಳ್ಳೋರಿಗೆ ಇಷ್ಟ ಇದ್ದು, ಇಲ್ಲ ದೂರ ಇದ್ದೀವಿ ನಾವು ಇವ್ರ ಹತ್ರ ಹೆಂಗೆ ಮಾಡಿಸ್ಕೊಳ್ಳೋದು ಅನ್ನೋದಕ್ಕೆ ನಾನು ಹೇಳ್ತಾ ಇರೋಂಥದ್ದು. ಇಲ್ಲೇ ಹತ್ರ ಸುತ್ತಮುತ್ತ ಯಾರು ನೋಡಿದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಶಾಪಿಗೆ ವಿಸಿಟ ಮಾಡಿ. ನಾವು ಹೇಳೋದು ಅಷ್ಟೇ, ಒಂದು ಸಲ ಶಾಪಿಗೆ ವಿಸಿಟ್ ಮಾಡಿದ್ರೆ ನಾವು ಯಾವ ಥರ ಡಿಸೈನ್ ಮಾಡ್ತೀವಿ, ನಮ್ದು ಯಾವ ಥರ ವರ್ಕ್ ಬರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಆವಾಗ ನೀವು ಒಂದು ಕಾನ್ಫಿಡೆನ್ಸಾಗಿ ಮಾಡಿಸ್ಕೊಡ್ಬೋದು. ಹ್ಯಾರಿ ವರ್ಕು ಬಂದ್ಬಿಟ್ಟು ನಾನು ರೆಗ್ಯುಲರಾಗಿ ಮಾಡಿಸ್ತೀನಲ್ಲ ಅವ್ರ ಹತ್ರ ಮಾಡಿಸ್ಕೊಡ್ತೀನಿ. ಹಂಗಾಗಿ ನೀವು ನಿಮಗೆ ಯಾವ ಥರ ಆ್ಯರಿ ವರ್ಕ್ ಬೇಕಾದ್ರೂ ಕೂಡ ನಾನು ಮಾಡಿಸ್ಕೊಡ್ತೀನಿ. ಇಲ್ಲೇ ನಮಗೆ ತುಂಬ ಜಾಸ್ತಿ ದಿನ ಏನು ತೊಗೊಳ್ಳಲ್ಲ, ಒಂದು 3 ಡೇಸ್ 4 ಡೇಸಲ್ಲಿ ನಿಮಗೆ ತಲುಪುತ್ತೆ. ಅಂದರೆ ನೀವು ನನಗೆ ಕೊರಿಯರ್ ಮಾಡಿ, ನಾನು ಕೊರಿಯರ್ ನನಗೆ ಬಂದು ನಾನು ಅವ್ರಿಗೆ ಆ್ಯರಿ ವರ್ಕ್ ಮಾಡಿ ಅವ್ರಿಗೆ ಅಟ್ಲೀಸ್ಟ್ ಒಂದು ಅವ್ರಿಗೂ ಎಮರ್ಜೆನ್ಸಿ ಇರುತ್ತಲ್ಲ, 3 ಡೇಸ್ 2 ಡೇಸ್ ಥ್ರೂ 2 ಡೇಸ್ ಅಥವಾ 3 ಡೇಸ್ ಅವ್ರಿಗೆ ಟೈಮ್ನ ಕೊಡಬೇಕಾಗುತ್ತೆ ನಾವು. ಹಂಗಾಗಿ ನೀವು ಯಾವುದೇ ಮದುವೆ ಬ್ಲೌಸ್ಗಳಾಗಲಿ ಅಥವಾ ನಿಮಗೆ ನಾರ್ಮಲ್ ಬ್ಲೌಸ್ಗಳಾಗಲಿ, ನಿಮಗೆ ವರ್ಕ್ ಬ್ಲೌಸ್ಗಳಾಗಲಿ, ಥ್ರೆಡ್ ವರ್ಕ್ ಬ್ಲೌಸ್ಗಳಾಗಲಿ, ಯಾವುದೇ ಥರ ಬ್ಲೌಸ್ಗಳಿದ್ರೂ ಕೂಡ ನೀವು ನನಗೆ ಕೊರಿಯರ್ ಮಾಡ್ಬೋದು. ನಾನು ಈಗ ಒಂದೆರಡು ಆ್ಯರಿ ವರ್ಕಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರಿಗೆ ನನಗೆ ಅವರು ಬಂದು ಕೇಳಿರೋದು, ಅವರೇ ನನ್ನ ಶಾಪಿಗೆ ವಿಸಿಟ್ ಮಾಡಿ ಹೇಳೋಗಿರೋ ಅಂಥದ್ದು. ನಾನು ಮುಂಚೆ ಟೌನಲ್ಲಿ ಮಾಡಿಸ್ತಿದ್ದೆ, ಅದಕ್ಕೆ ಇವ್ರ ಹತ್ರ ಟ್ರಯಲ್ ನೋಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಕೊಡಬೇಕು, ಒಂದೆರಡು ಬ್ಲೌಸ್ ನಂದೇ ಕೊಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಕಸ್ಟಮರ್ದು ಕೊಡಲ್ಲ. ಬಟ್ ಅವರು ತುಂಬ ಡಿಸೈನ್ಸ್ಗಳು ತೋರಿಸಿದ್ರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡಿದರು. ಅಂದರೆ ಅವ್ರಿಗೆಲ್ಲ ತುಂಬ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಹಂಗಾಗಿ ನನಗೂ ಕೂಡ ಸ್ವಲ್ಪ ನಿಯರ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಥರದ್ದು ಬ್ರೈಡಲ್ ಬ್ಲೌಸ್, ಇದು ಥ್ರೆಡ್ ವರ್ಕಲ್ಲಿ bridal blouse, normal blouse, simple blouse, plain blouse ಯಾವುದಾದ್ರೂ ಕೊಡಿ, ನಾನು ನಿಮಗೆ ಕೊರಿಯರ ಮಾಡ್ತೀನಿ, ಓಕೆನಾ? ನೀವು ಆ ಕಡೆಯಿಂದ ಮಾಡಿದ್ರೆ ನಾನು ಈ ಕಡೆಯಿಂದ ಕೊರಿಯರು ನಿಮಗೆ ಕಳಿಸ್ಕೊಡ್ತೀನಿ. ನನ್ನ ನಂಬರ್ನ ಈ ಸಲ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ಕೂಡ ನೋಡ್ಬೋದು. ಆಮೇಲೆ ಇದನ್ನು ನೋಡಿದ್ರ ಆಯಿತಾ, ಫ್ರಂಟು ಬ್ಯಾಕು ಎರಡು ಹಾಕಿದ್ದೀನ. ಸ್ಲೀವ್ಸ್ ಮಾಡೋ ಅಷ್ಟರೊಳಗೆ ಮಿಷಿನು ಜಾಮ್ ಆಯಿತು ನಂದು ಮಿಷನ್. ಸುಮ್ಮನೆ ಏನಿಲ್ಲ ಫ್ರೆಂಡ್ಸ್, ನೀಟಾಗೆ ಮಾಡ್ತಾಯಿದ್ದೆ. ಬಟ್ ಎಷ್ಟು ಅಂದರೆ ನಂದು 1 ಗಂಟೆ 1.25 ಗಂಟೆಲೆಲ್ಲ ನಂದು ಆಲ್ರೆಡಿ ನಾನು ಸ್ಲೀವ್ಸ್ನ ಮಾಡ್ತಾಯಿದ್ದೆ. ಅಷ್ಟು ಫಾಸ್ಟಾಗಿ ಎಷ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ಹಂಗಾಗಿ ಇನ್ನೇನು ಬೇಗ ಮಾಡಿಬಿಡೋಣ, 12:30 ಅಷ್ಟರೊಳಗೆ ಮಾಡಿ ನಾನು ಸ್ವಲ್ಪ ಕೆಲಸ ಬೇರೆ ಬೇರೆ ಇದ್ವಲ್ಲ ಅವೆಲ್ಲ ಮಾಡ್ಕೊಳ್ಳೋಣ ಅನ್ನೋಷ್ಟರೊಳಗೆ ಈ ಥರ ಪ್ರಾಬ್ಲಮ್ ಆಯಿತು. ಅವರಿಗೆ ನಾನು ನಾಳೆ ಬ್ಲೌಸ್ ಕೊಡಬೇಕು. ಇನ್ನು ಬ್ಲೌಸ್ನ ನಾನು ಮಿಷನ್ನ ನಾನು ರೆಡಿ ಮಾಡೋಕೆ ಹಾಸನಿಗೆ ಕೊಟ್ಟು ಕಳ್ಸಿದ್ದೀನಿ. ಅಂದರೆ ಇಲ್ಲಿ ಒಂದು ಗಾಡಿ ಬರುತ್ತೆ, ಲಗೇಜ್ ಗಾಡಿ ದಿನ ಓಡಾಡುತ್ತೆ ಎಲ್ಲ ಫುಲ್. ಏನೇ ಆದರೂ ಅಲ್ಲಿ ಹಾಸನಿಂದ ಲಗೇಜ್ಗಳು ಕೊಡೋ ಅಂಥದ್ದು ಒಂದು 407 ಇದೆ, ಅದರಲ್ಲಿ ಹಾಕಿ ಕೊಟ್ಟಿದ್ದೀನಿ. ಅವ್ರಿಗೆ ಚಾರ್ಜಸ್ ಕೊಡಬೇಕು ಅವ್ರು. ಬಟ್ ರೆಡಿ ಮಾಡಿ ನಾನು ಪಪ್ಪೆಲರ್ ಸೇವಿಂಗ್ ಮಿಷನಲ್ಲಿ ತೊಗೊಂಡೆ, ಅವ್ರು ರೆಡಿ ಮಾಡಿ ಮತ್ತೆ ಅದೇ ಗಾಡಿಗೆ ಹಾಕಿ ಕಳಿಸ್ತಾರೆ. ಒಂದು 3 ಗಂಟೆ 3:30ಗೆ ಇಲ್ಲಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಆ ಟೈಮಿಗೆ ಇಸ್ಕೋಬೇಕು ಹೋಗಿ, ಇಲ್ಲೇ ಆರ್ಚ್ ಹತ್ರನೇ ಬರ್ತಾರೆ. ಅವಾಗ ಮೇಲೆ ಇದನ್ನು ಕಂಟಿನ್ಯೂ ಮಾಡಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿ ಫಾಲ್ಸ್ ಹಾಕಿ ಈಗೆಲ್ಲ ಫಾಲ್ಸು ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂದ್ಕೊಂಡಿದ್ದೀನಿ, ಹೆಂಗಿದ್ರೂ ಫ್ರಂಟು ಬ್ಯಾಕು ಎಲ್ಲ ರೆಡಿಯಾಗಿದೆ, ಅದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಫ್ರಂಟು ಬ್ಯಾಕ್ ಎಲ್ಲ ಸ್ಲೀವ್ಸ್ ಒಂದನ್ನು ಆಮೇಲೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕೆಲಸ ನಾನು ಫಸ್ಟ್ ಮಾಡಬೇಕು ಇವಾಗ, ಇಲ್ಲಾಂದರೆ ನನಗೆ ನಾಳೆ ಅವ್ರಿಗೆ ನಾಡಿದ್ದು ಮದುವೆ ಇದೆಯಂತೆ, ಆಮೇಲೆ ಅವ್ರಿಗೆ ಕೊಡೋಕ್ಕೆ ನನಗೆ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಈಗ ಇನ್ನೂ ಎಷ್ಟೊಂದು ಬ್ಲೌಸ್ಗಳು ಸ್ಟಿಚ್ ಮಾಡೋವಿದ್ದಾವೆ. ಯಾಕೆ ಅಂದರೆ ನಾನು ಹೋದ ಸಲ 4 ಡೇಸ್ 5 ಡೇಸ್ ಅಂಗಡಿಗೆ ಬರಲಿಲ್ಲ, ನನ್ನ ಮಗಂಗೆ ಹುಷಾರಿಲ್ಲ ಅಂತ. ಹಿಂಗಾಗುತ್ತೆ ಕೆಲವೊಂದು ಟೈಮ್ ಪ್ರಾಬ್ಲಮ್ಮು. ನಾವು ಏನಾದರೂ ನೀವು ಆ ಥರ ಸಿಚುವೇಶನ್ ಬಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಖಂಡಿತವಾಗ್ಲೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿ. ಏನಾದರೂ ಇವಾಗ ನಾನು ನಾಳೆ ಅವರು ಸಂಜೆ ಬರ್ತೀನಿ ಅಂದಿದ್ದಾರೆ, ಓಕೆ ನಾಳೆ ಮಧ್ಯಾಹ್ನನೇ ಬಂದರೆ ನಾನು ಕೊಡೋಕ್ಕಾಗಲ್ಲ ಸ್ಟಿಚ್ ಎಲ್ಲ ಮಾಡಿ. ಹಂಗಾಗಿ ನಾಳೆ ಸ್ವಲ್ಪ ಸಂಜೆ ಹಂಗೆ ಬಂದರೆ ಅಷ್ಟೊತ್ತಿಗೆ ನಾನೆಲ್ಲ ಫುಲ್ ರೆಡಿ ಮಾಡಿರ್ಬೋದು, ಮಾಡ್ಬೋದು. ಹಂಗಾಗಿ ಈ ಥರ ಆಗ್ತವೆ ಟೈಲರ್ಗಳ ಸ್ಥಿತಿ ಪರಿಸ್ಥಿತಿ ಎಲ್ಲ ಥರನೂ ಅವರು ಕಸ್ಟಮರು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಯಾರು ಏನೋ ಈಗ ನಾನೇನು ಬೇಕು ಅಂತ ಮಿಷಿನ್ ಹಾಳು ಮಾಡಿಲ್ಲ ಅಲ್ವಾ, ಹಂಗಾಗಿ ಈ ಥರ ಆಗ್ಬಿಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅದನ್ನು ನಮಗೆ ರೆಡಿನೂ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಎಷ್ಟೊಂದು ಸಲ ಅದು ಶೆಟಲೆಲ್ಲ ಬಿಚ್ಚಿ ಏನೇನೋ ಅವಾಂತರ ಮಾಡಾಕಿದ್ದೀನಿ. ಅವರು ಈ ಥರ ಎಲ್ಲ ಬಿಚ್ಚಿ ಮತ್ತೆ ಏನಾದರೂ ಅದು ಸ್ವಲ್ಪ ಪ್ರಾಬ್ಲಮ್ ಆದರೆ ಅದಕ್ಕೆ 700 800 ಅಮೌಂಟ ಪೇ ಮಾಡಿ ನೀವು ಬೇರೆ ಹಾಕ್ಸ್ಕೋಬೇಕಾಗುತ್ತೆ. ಖಂಡಿತ ಆಲ್ರೆಡಿ ಒಂದು ಸಲ ದಾರನೇ ಬರ್ತಿರ್ಲಿಲ್ಲ, ಎಷ್ಟು ಸ್ಟಿಚ್ ಮಾಡಿದ್ರು ದಾರ ಬರ್ತಿರ್ಲಿಲ್ಲ. ಅವರೇ ಟೆಕ್ನಿಷಿಯನ್ ಇಲ್ಲಿಗೆ ಬಂದು ಎಲ್ಲ ರೆಡಿ ಮಾಡಿ ಹೋದ್ರೂ ಬರಲಿಲ್ಲ. ಆಮೇಲೆ ಅವರೇ ಎಡ್ಡು ತೊಗೊಂಡೋಗಿ ರೆಡಿ ಮಾಡಿ ಹಂಗೆ ಆ ಗಾಡಿಗೆ ಹಾಕಿ ಕಳಿಸಿದ್ರು. ಈ ಥರ ಆಗ್ತವೆ ಪ್ರಾಬ್ಲಮ್, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಎಲ್ಲನೂ ಯಾವ ಥರ ಬರುತ್ತೆ ಅವಾಗ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಡ್ಬೇಕು. ಮತ್ತು ಒಂದು 6 ಪೀಸ್ ಪೆಟಿಕೋಟ್ನ ಸ್ಟಿಚ್ ಮಾಡ್ತಾಯಿದ್ದೆ. ಇವಾಗ ಇದಕ್ಕಿಂತ ಎಮರ್ಜೆನ್ಸಿ ಅದು, ಅವ್ರು ಪಾಪ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರೆ ಒಬ್ಬೊಬ್ಬರು, ಅವರಿಗೆ ಸ್ಟಿಚ್ ಮಾಡಿಸಿನೇ ಹಾಕ್ಕೊಳ್ಳೋದಂತೆ ಪೀಸ್ ತಂದು ಕೊಟ್ಟಿದ್ದಾರೆ. ಇವಾಗ ಕಟ್ಟಿಂಗ್ ಮಾಡಿ ಅವ್ರದ್ದೊಂದು ಸ್ಟಿಚ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಧ್ಯಾಹ್ನದ ಮೇಲೆ ಸ್ಟಿಚ್ ಮಾಡೋಣ, ಅವ್ರು ಮೊದಲು ಕೊಟ್ಬಿಡೋಣ, ಯಾಕೆಂದರೆ ಇವ್ರಿಗಿಂತ ಫಸ್ಟ್ ಅವ್ರು ಕೊಟ್ಟಿದ್ದಾರೆ, ಪಾಪ ಫೋನ್ ಮೇಲೆ ಫೋನ್ ಮಾಡಿದ್ದಾರೆ, ಹಾಗಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರದ್ದು ಟ್ರೈಪೋಡ್ ಇದ್ದರೆ ಖಂಡಿತವಾಗ್ಲೂ ಅದ್ರದ್ದು ವಿಡಿಯೋ ನಾನು ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೆ. ಬಟ್ ಟ್ರೈಪೋಡ್ ಇಲ್ಲ ಅಂದರೆ ಹೆಂಗೆ, ಅದೇ ನಾನು ಮಾರ್ಕೆಲ್ಲ ಹಾಕಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಅದು ಸ್ವಲ್ಪ ರಿಸ್ಕು ಫ್ರೆಂಡ್ಸ್, ಇರೋ ಕೆಲಸದೊಳಗೆ ಅವು ಎಲ್ಲ ಮಾಡ್ಕೊಂಡು ತುಂಬಾ ರಿಸ್ಕ್ ಅನಿಸುತ್ತೆ. ಈಗ ಟ್ರೈಪೋಡಿಗಾದರೆ ಮೊಬೈಲ್ ಹಾಕಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ವಿಡಿಯೋ ಆಗ್ತಾಯಿರುತ್ತೆ, ನಮ್ಮ ಪಾಡಿಗೆ ನಾವು ಕಟಿಂಗ್ನ ಮಾಡ್ಕೋಬೋದು. ಇದು ಟ್ರೈಪೋಡ್ ಇಲ್ದೇ ಮಾಡೋಕ್ಕೆ ತುಂಬಾ ರಿಸ್ಕ್ ಆಗುತ್ತೆ. ಮತ್ತು ಈಗ ಟೈಮ್ ಇಲ್ಲದೆ ಇರೋ ಟೈಮಲ್ಲೆಲ್ಲ ನಾವು ಆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅದು ಆಗದೇ ಇರೋ ಕೆಲಸ. ಓಕೆನಾ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾರಾದರೂ ನನ್ನ ಹತ್ರ ಕೊಟ್ಟು ವರ್ಕ್ ಮಾಡಿಸ್ಬೇಕು ಅನ್ನೋರು ಖಂಡಿತವಾಗಿ ನೀವು ನನಗೆ ಕೊಡ್ಬೋದು, ವರ್ಕಿಗೆ ಕೊರಿಯರ್ ಮಾಡ್ಬೋದು. ದೂರದವರೆಲ್ಲ ಎಲ್ಲಿಂದನಾದ್ರು ಕೊರಿಯರ್ ಮಾಡಿ, ಫೋನ್ ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇಲ್ಲಿವರೆಗೆ ಓಕೆನಾ? ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವೀಡಿಯೋ ನೋಡಿ, ಸಪೋರ್ಟ್ನ ಮಾಡಿ. ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್. ಯಾವಾಗ ಆಗ್ತೀನೋ ಮತ್ತೆ ಗೊತ್ತಿಲ್ಲ ಫ್ರೆಂಡ್ಸ್ ವೀಡಿಯೋ.